ರಜಾಕ್ ಅವರೇ, ನಂದೊಂದು ಪ್ರಶ್ನೆ ನಿಮ್ಗೆ.
ಹೇಳಿ ಅಕ್ಕ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನೀವು ಮಸೀದಿಗೆ ಹೋಗ್ತೀರಾ, ಏನ್ ಮಾಡ್ತೀರಾ ಅಲ್ಲಿ?
ನಮಾಜ್ ಮಾಡ್ತೀನಿ.
ನಮ್ದು ಕರ್ನಾಟಕದ್ದು ಚಾಮುಂಡೇಶ್ವರಿ ದೇವ್ರು, ನಾವೇನ್ ಮಾಡ್ಬೇಕು?
ಪೂಜೆ ಮಾಡ್ಬೇಕು.
ಪೂಜೆ ಮಾಡ್ಬೇಕು. ಅಲ್ಲಿಗೆ ಬರ್ಬಾರ್ದಲ್ವಾ ನೀವು?
ಯಾಕ್ ಬರ್ಬಾರ್ದು?
ಅವ್ರಿಗೆ ಬರ್ಬೇಡ್ರಿ ಅಂತ ಹೇಳ್ರಿ.
ಹಂಗೇನಿಲ್ಲ. ನಾನು ಬರ್ಬೋದು.
ಬರ್ಬೇಡ್ರಿ ಅಂತ ಹೇಳ್ರಿ ಅವ್ರಿಗೆ. ಬಂದ್ಮೇಲೆ ಪೂಜೆ ಮಾಡ್ಬೇಕಷ್ಟೇ.
ಹಂಗೆಲ್ಲ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಹೇಳಿ, ಹೇಳಿ.
ಕೇಳಿ, ನಾನು ಬರ್ಬೋದು. ನಾನು ಬಂದಾಗ ನೀನ್ ಪೂಜೆ ಮಾಡ್ಲೇಬೇಕು ಅಂತ ನೀವು ಒತ್ತಡ ಮಾಡಬಾರ್ದು. ಅದೇ ಅನೇಕತೆಯಲ್ಲಿ ಏಕತೆ, ಅದೇ ನಮ್ಮ ರಾಜ್ಯದ ಸುಂದರತೆ, ಅದೇ ನಮ್ಮ ರಾಜ್ಯದ ಸೌಂದರ್ಯ.
ಮಾತಾಡ್ತೀನಿ. ಹೇಳ್ರಿ, ಅದನ್ನ ಈಗ ಸರ್ಕಾರದವ್ರು ತಾನೇ ನಿಮ್ಗೆ ಕೊಟ್ಟಿದ್ದಾರೆ.
ನಾವು ಜಾತಿ, ಮತ ಭೇದ ಎಲ್ಲ ನಮ್ದು ಬೇರೆದಿರ್ಬೋದು. ಭಾರತೀಯರು, ಕನ್ನಡಿಗರು ಅಂತ ಹೇಳ್ಬಿಟ್ಟು ನಾವು ಒಗ್ಗಟ್ಟು.
ನೀವು ಬೇರೆನೆ. ನೀವು ಮಸೀದಿಗೆ ಹೋಗಿ ನೀವು ಮಾತ್ರ ಮಾಡ್ಬೇಕು, ಹೆಣ್ಮಕ್ಳು ನಿಮ್ಮ ಹತ್ರ ಬಂದ್ ಮಾಡಬಾರ್ದು.
ಹಂಗೇನಿಲ್ಲ.
ನಮ್ಮಲ್ಲಿ ನಾವು ಹೆಣ್ಮಕ್ಳು ಕುಂಕುಮ ಇಟ್ಕೋಬೇಕು, ಸೀರೆ ಉಟ್ಕೋಬೇಕು, ಪೂಜೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಇಲ್ಲ, ಇಲ್ಲ, ಇಲ್ಲ. ಇಲ್ಲ, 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 ಇಲ್ಲ.
ಕೇಳೋದಕ್ಕೆ ನಂದೊಂದು
ಅದೆಲ್ಲ ವೈಯಕ್ತಿಕ ವಿಚಾರ.
ಮಾಡಿದ್ರೆ ಬರ್ಬೇಕು. ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ಮಾಡಿದ್ರೆ ಬರ್ಬೇಕಲ್ಲಿ, ಇಲ್ಲ ಅಂದ್ರೆ ಬರಬಾರ್ದು.
Correct, ಹೇಳಿದ್ರಲ್ಲ.
ಬರ್ಬೇಡ್ರಿ ಅಂತ ಹೇಳ್ರಿ. ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ನಿಮ್ಗೆ ಮರ್ಯಾದೆ ಕೊಡ್ಬೇಕು ಅವ್ರಿಗೆ, ನಾವು ಎಲ್ಲ ಮಾಡ್ಬೇಕು ಕವಿ ಅಂತ.
ಕೇಳಿಸ್ಕೊಳ್ತಾ ಇದ್ದೀನಲ್ಲ, ನೀವು ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ಳಿ, ನಾನು ವೋಟ್ ನಿಮ್ಗೆ.
ಅದಕ್ಕೆ ಸರ್ಕಾರದವ್ರು ಏನ್ ಮಾಡ್ಬೇಕು? ವಿಧಾನಸೌಧದಲ್ಲಿ ಕರ್ಕೊಂಡೋಗಿ ಕೂರ್ಸ್ಕೊಂಡ್ ಮಾಡ್ಬೇಕು ಅವ್ರನ್ನ.
ಅದು ಸಿದ್ದರಾಮಯ್ಯನಿಗೆ ಹೇಳಿ ನೀವು.
ಸಿದ್ದರಾಮಯ್ಯ ಅವ್ರಿಗೆ ನೀವ್ ಹೇಳ್ಬೇಕು, ನಿಮ್ ಪರ ಅವ್ರು, ನಾವೆಲ್ಲ ಹೇಳೋದು.
ಆಯ್ತು, ಮೋಹನ್ ವಿಶ್ವನಾಥ್.
ಅವ್ರೊಂದ್ ಪ್ರಶ್ನೆ ಕೇಳಿದ್ರೆ ರಜಾಕ್ ಅವ್ರೊಂದು ಉತ್ತರ ಕೊಟ್ರು. ಅವ್ರ ಪ್ರಶ್ನೆಗೆ ಇವ್ರ ಉತ್ತರಕ್ಕೆ ಸಿದ್ದರಾಮಯ್ಯನವ್ರು ಕೇಳಿ ಅಂತ ಹೇಳಿದ್ರು. ನಂದೊಂದು ಪ್ರಶ್ನೆ ಸಿದ್ದರಾಮಯ್ಯನವ್ರಿಗೆ, ರಜಾಕ್ಗೆ. ಇದೇ ಇಫ್ತಿಯಾರ್ ಕೂಟಕ್ಕೆ ಊಟಕ್ಕೆ ಅಂತ ಸಿದ್ದರಾಮಯ್ಯನವ್ರನ್ನ ಕರೆದಾಗ ಅವ್ರನ್ನ ಟೇಬಲ್ ಮೇಲೆ ಕೂಡ್ಸ್ಬಿಟ್ಟು ತಲೆ ಮೇಲೆ ಟೊಪ್ಪಿ ಹಾಕಿ
ಇದು ಆಕ್ಚುಲಿ ಚೆನ್ನಾಗಿರೋ.
ಯಡಿಯೂರಪ್ಪನ್ಗೂ ಹಾಕಿದೀವಿ, ಯತ್ನಾಳ್ಗೂ ಹಾಕಿದೀವಿ.
ರಜಾಕ್
ಪ್ರತಿಯೊಬ್ಬ ಬಿಜೆಪಿ ನಾಯಕ ನಮ್ಮ ಹತ್ರ ಬಿರಿಯಾನಿ ತಿಂದವನೇ. ಪ್ರತಿಯೊಬ್ಬ ಬಿಜೆಪಿ ನಾಯಕ
ಕೇಳಿಸ್ಕೋಬೇಕು.
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯತ್ನಾಳ್ ಕೂಡ ನಮ್ಮ ಹತ್ರ ಬಿರಿಯಾನಿ ತಿಂದಿದ್ದಾನೆ.
ಹೇಳ್ತಿದ್ದಾರೆ, ಹೇಳ್ತಿದ್ದಾರೆ, ನಿಮ್ಮ ಉತ್ತರ ಅಲ್ವಾ?
ಟೋಪಿ ಹಾಕೊಂಡವ್ನೆ. ಯಡಿಯೂರಪ್ಪ ಕೂಡ ಟೋಪಿ ಹಾಕೊಂಡವ್ನೆ.
ಅಲ್ವಾ?
ತಲೆಯಲ್ಲಿ ಬುದ್ಧಿ ಇಲ್ದಿರೋ ಅಯೋಗ್ಯರ ಬಾಯಲ್ಲಿ ಏಕವಚನನೇ ಬರೋದು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಆದ್ರಿಂದ ಅವ್ರ ಅಯೋಗ್ಯತನ ಅವ್ರ ನಾಲ್ಗೆನೆ ತೋರಿಸುತ್ತೆ.
ಡಿಬೇಟ್ ಬಗ್ಗೆ ಮಾತಾಡ್ರಿ ನೀವು.
ವಿಷಯಕ್ಕೆ ಬನ್ನಿ ಸರ್.
ಕೇಳಿಸ್ಕೊಳ್ಳಿ, coming back to the topic. ಇದೇ ಇಫ್ತಿಯಾರ್ ಕೂಟಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಟೋಪಿ ಹಾಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕುತ್ಕೋಬೇಕು. ಇವರು ದಸರಾ ಆಚರಣೆಗೆ ಬರ್ಬೇಕಾದ್ರೆ ಅರ್ಶಿನ ಕುಂಕುಮ ಇಟ್ಕೊಳ್ಳಲ್ವಂತೆ. ಇದ್ಯಾವ ನ್ಯಾಯ ಇದು? ತಾಕತ್ತಿದ್ರೆ ತಾಕತ್ತಿದ್ರೆ ಬಾನು ಮುಷ್ತಾಕ್ ಅವ್ರಿಗೆ ಅರ್ಶಿನ ಕುಂಕುಮ ಇಟ್ಟು ಬಳೆ ತೋರಿಸಿ ಸೀರೆ ಉಡ್ಸಿ ದಸರಾ ಉದ್ಘಾಟನೆ ಮಾಡಕ್ ಹೇಳ್ರಿ.
ಕೂಟಕ್ಕೆ ಬರುವಾಗ ಟೋಪಿ ಹಾಕ್ಲೇಬೇಕು ಅಂತ ಅನಿವಾರ್ಯ ಇಲ್ಲ. ಇಫ್ತಿಯಾರ್ ಕೂಟಕ್ಕೆ ಬಂದ್ರೆ
ಇದು ಆಕ್ಚುಲಿ ಚೆನ್ನಾಗಿರೋ.
ಮಸೀದಿಗಳಿಗೆ ಹೆಣ್ಣು ಮಕ್ಕಳು ಹೋಗ್ಬೇಕು ಅಂತಂದ್ರೆ ತಲೆನ ಕವರ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಪದ್ಧತಿ.
ಹೌದು.
ಹಾಗೇನೆ ದೇವರ ಮುಂದೆ ನಿಂತಾಗ ಕುಂಕುಮ ಇಟ್ಕೊಳ್ಬೇಕು ಅಂತಂದ್ರೆ ಅದು ಪದ್ಧತಿ.
ಹೌದು
ಮುಷ್ತಾಕ್ ಅವರಿಗೆ ಈ ದ್ವಂದ್ವ ಬರ್ಲಿಕ್ಕೆ ಕಾರಣವಾಗಿರೋದು ಕಾಂಗ್ರೆಸ್ ಸರ್ಕಾರ, ಹೌದೋ ಇಲ್ವೋ ಪಾಷಾ ಅವರು?
ಮೇಡಮ್, ಫಸ್ಟ್ ನೋಡಿ, ಈಗ ಮಾತು ತುಂಬ ದೂರ ಇದು ಹೋಗ್ತಾ ಇದೆ. ಈ ನಾಡಹಬ್ಬ ಅಂತ ಹೇಳ್ತಾ ಇದಾರಲ್ಲ, ಆ ನಾಡಹಬ್ಬಕ್ಕೆ, ಈ ಧರ್ಮ ಹಬ್ಬಕ್ಕೆ ನಾಡಹಬ್ಬ ಅಂತ ಈಗ ಮಾಡ್ತಾ ಇದ್ದಾರೆ. ಮುಂಚೆಯಿಂದ ಧರ್ಮ ಹಬ್ಬ ಇದ್ದಿದ್ದು ಈಗ ನಾಡಹಬ್ಬ ಆಗ್ತಾ ಇರೋದು. ಆದರೆ ಒಂದು ಸಮುದಾಯದ ಹಬ್ಬ ಇದು, ನಾನು ಇದಕ್ಕೆ ಇದು ಮಾಡಲ್ಲ. ಸಮುದಾಯದ ಹಬ್ಬ, ಅವ್ರದ್ದು ಭಕ್ತಿ ಭಾವನೆ ಇರುತ್ತೆ, ಹಿಂದೂಗಳದ್ದು ಒಂದು ನೋವು ಇರುತ್ತೆ, ಒಂದು ಖುಷಿ ಇರುತ್ತೆ. ಆ ಇದರಲ್ಲಿ ನಾವು ನನ್ನನ್ನು ಕರೆದು ನಾನು ಒಂದು ಬೌಂಡ್ರಿ ಐತೆ, ಆ ಥರ ಮಾಡಿದ್ರೆ ಓಕೆ. ಇಲ್ಲ ಅಂದರೆ ಅಲ್ಲಿ ಹೋಗ್ಬಿಟ್ಟು ಇದು ಆರತಿ ಅದು ಇದು ಎಲ್ಲ ಮಾಡ್ತಾ ಇದ್ರೆ ಹಿಂದೂಗಳಿಗೆ ಧಕ್ಕೆ ಆಗತ್ತೆ. ಧರ್ಮ ಅವ್ರ ಧಕ್ಕೆಗೆ, ಧರ್ಮಕ್ಕೇನೋ ಮನ್ಸಿಗೆ ಧಕ್ಕೆ ಆಗತ್ತೆ. ಆ ಧಕ್ಕೆ ಆಗೋದು ಕೆಲಸ ಏನಕ್ಕೆ ಮಾಡ್ತಾರೆ ಈ ಗೌರ್ಮೆಂಟು? ಇನ್ನೊಂದು ಏನು, ಈ ಇದರಲ್ಲಿ ಏನಾಗ್ತಾ ಇದೆ, ಹಿಂದೂ ಮುಸಲ್ಮಾನ ಅಂತ ಬರ್ತಾ ಇದೆ, ಎಲ್ಲ ಅಪೋಸ್ ಮಾಡ್ತಾ ಇದಾರಲ್ಲ ವಿಶ್ವ ಇವರೆಲ್ಲ. ಇವ್ರೊಂದು ಮಾತು ನಾನು ಇನ್ನೊಂದು ನಾನು ಹೇಳ್ತೀನಿ, ಇವರು ಬಾನು ಮುಷ್ತಾಖು ಮುಸಲ್ಮಾನು ಅಂತ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೂಫಿಯಾ ಖುರೇಶಿ ಯಾರು ಮೇಡಮ್? ಮುಸಲ್ಮಾನ ಅಲ್ಲ. ಸೂಫಿಯಾ ಖುರೇಶಿ ಯಾರಂತ ಹೇಳಿ ವಿಶ್ವ ಅಲ್ಲ, ಹೆಮ್ಮೆ ಏನು ಹೇಳಿದ್ರಲ್ಲ, ಆತಂಕವಾದಿ ಕಾ ಬೆಹನ್ ಅಂತ ಹೇಳಿದ್ರಲ್ಲ, ಇದೇ ಗೌರ್ಮೆಂಟ್, ನಿಮ್ ಗೌರ್ಮೆಂಟ್ ಬಿಜೆಪಿನವರು ಸೂಫಿಯಾ ಖುರೇಶಿಗೆ ಆತಂಕವಾದಿ ಕಾ ಬೆಹನ್.
ನಮಗೆ ಹೆಮ್ಮೆ ಇದೆ ಅವ್ರ ಬಗ್ಗೆ. ತಪ್ಪದು. ತಪ್ಪದು. ತಪ್ಪು, ನಾವೇ ವಿರೋಧ ನಾವೇ
ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್, ಪೊಲೀಸ್, ಅಲ್ಲ ಪೊಲೀಸ್.